ಇವತ್ತಿನಿಂದ ಆಪರೇಷನ್ ಟಿಬಿ ಡ್ಯಾಂ ಗೇಟ್ ಶುರುವಾಗುತ್ತೆ. ಇಂದು ಡ್ಯಾಂಗೆ ಸ್ಟಾಪ್ ಲಾಕ್ ಗೇಟ್ ಅಳವಡಿಕೆಯ ಕೆಲಸ ಶುರುವಾಗುತ್ತೆ. ನೀರು ಪೋಲು ತಡೆಗೆ ಹೊಸ ಸ್ಟಾಪ್ ಲಾಕ್ ಗೇಟ್ ಅನ್ನ ಅಳವಡಿಸಲಾಗುತ್ತೆ. 65 ಟನ್ ತೂಕದ ಸ್ಟಾಪ್ ಲಾಕ್ ಗೇಟ್ ಅಳವಡಿಕೆಯಾಗುತ್ತೆ ಇವತ್ತು. 20 ಅಡಿ ಎತ್ತರ, 60 ಅಡಿ ಅಗಲ ಇರುವಂತಹ ಹೊಸ ಗೇಟ್ ರೆಡಿ ಆಗಿದೆ. ಕ್ರಸ್ಟ್ ಗೇಟ್ ಕಟ್ಟಾದ ಜಾಗದಲ್ಲಿ ನಿನ್ನೆ 3 ಬಾರಿ ತಾಲೀಮು ನಡೆಸಿದ್ರು. 3 ಬಾರಿ ರಿಹರ್ಸಲ್ ನಡೀತು. 13 ಟನ್ ತೂಕದ 5 ಅಡಿ ಎತ್ತರದ 4 ತುಂಡುಗಳನ್ನ ಅಳವಡಿಕೆ ಮಾಡಲಾಗುತ್ತೆ. ತಾತ್ಕಾಲಿಕ ಗೇಟ್ 65 ಟನ್, ಮೂಲ ಗೇಟ್ 48 ಟನ್. ಮೊದಲ ಸೆಗ್ಮೆಂಟ್ ಕುಳಿತರೆ ಯಶಸ್ವಿ ಅಂತ ಹೇಳಿದ್ದಾರೆ ತಂತ್ರಜ್ಞರು. ಗೇಟ್ ಅಳವಡಿಕೆಯಲ್ಲಿ 150 ಕಾರ್ಮಿಕರು ಬ್ಯುಸಿಯಾಗಿದ್ದಾರೆ. ಆಂಧ್ರ, ತಮಿಳುನಾಡಿನಿಂದ ತಜ್ಞರ ತಂಡ ಬಂದಿದೆ. ಡ್ಯಾಮ್ ಎಕ್ಸ್ಪರ್ಟ್ ಕನಯ್ಯ ನಾಯ್ಡು ನೇತೃತ್ವದಲ್ಲಿ ಈ ಗೇಟ್ ಅನ್ನ ಅಳವಡಿಕೆ ಮಾಡಲಾಗುತ್ತೆ. ಈ ಗೇಟ್ ಇವತ್ತು ಅಳವಡಿಕೆ ಮಾಡೋದಕ್ಕೆ ಅಂತಲೇ ನಿನ್ನೆ ಮೂರು ಬಾರಿ ರಿಹರ್ಸಲ್ ಅನ್ನ ನಡೆಸಿದ್ರು. ಟಿಬಿ ಡ್ಯಾಂನ ಕ್ರಸ್ಟ್ ಗೇಟ್ ಕಟ್ ಆಗಿ 5 ದಿನ ಆಗಿದೆ. ಈಗಾಗಲೇ ಸಾಕಷ್ಟು ನೀರು ಪೋಲಾಗಿದೆ. ಆದ್ರೆ ಗೇಟ್ ಅನ್ನ ಅಳವಡಿಸೋದಕ್ಕೆ ನೀರಿನ ಪ್ರಮಾಣವನ್ನ ಇನ್ನೂ ತಗ್ಗಿಸಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಇರೋ ನೀರಿನ ಪ್ರಮಾಣದಲ್ಲೇ ಗೇಟ್ಗಳನ್ನ ಅಳವಡಿಕೆ ಮಾಡಬಹುದು ಅಂತ ತಂತ್ರಜ್ಞರು ಹೇಳಿದ ಪರಿಣಾಮ ಈಗ ಗೇಟ್ಗಳ ಅಳವಡಿಕೆ ಇವತ್ತಿನಿಂದ ಆರಂಭ ಆಗುತ್ತೆ. 150 ಕಾರ್ಮಿಕರು ಗೇಟ್ ಅಳವಡಿಕೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಡ್ಯಾಮ್ ಎಕ್ಸ್ಪರ್ಟ್ ಕನಯ್ಯ ನಾಯ್ಡು ನೇತೃತ್ವದಲ್ಲಿ ಗೇಟ್ ಅನ್ನ ಅಳವಡಿಕೆ ಮಾಡಲಾಗತ್ತೆ. ಇವತ್ತಿನಿಂದ ಗೇಟ್ ಅಳವಡಿಕೆ ಶುರುವಾಗತ್ತೆ. ಈಗಾಗಲೇ 5 ದಿನ ಆಗಿದೆ ಕ್ರಸ್ಟ್ ಗೇಟ್ ಕಟ್ ಆಗಿ. ಪೂರ್ತಿ ತುಂಬಿದ್ದಂತಹ ಡ್ಯಾಂನಲ್ಲಿ ಈಗಾಗಲೇ ಸಾಕಷ್ಟು ನೀರು ಪೋಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ಇವತ್ತಿನಿಂದ ಗೇಟ್ ಅಳವಡಿಕೆ ಕೆಲಸ ಆರಂಭ ಆಗತ್ತೆ, ತಯಾರಿ ಯಾವ ತರ ನಡೆದಿದೆ ಈಗ?
ಶ್ವೇತಾ, ಖಂಡಿತವಾಗಿಯೂ ಏನು ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲೆಗಳ ರೈತರು ಆತಂಕದಲ್ಲಿದ್ದರು. ಯಾಕಂತ ಹೇಳಿದ್ರೆ tungabhadra ಜಲಾಶಯದ 19ನೇ ಕ್ರಾಸ್ ಕಿತ್ತೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ 4 ಜಿಲ್ಲೆಯ ಜನರು ಸಾಕಷ್ಟು ಆತಂಕದಲ್ಲಿದ್ದರು. ಆ ಆತಂಕ ಈಗ ಎಲ್ಲೋ ಒಂದ್ ಕಡೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ನನ್ನ ದೃಶ್ಯದ ಬಲಭಾಗದಲ್ಲಿ ತೋರಿಸ್ತೀನಿ. ಏನಂತಂದ್ರೆ ಈಗಾಗಲೇ tungabhadra ಜಲಾಶಯದ 19ನೇ ಕ್ರಾಸ್ ಗೇಟ್ ಕಿತ್ತೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಟಾಪೆಲ್ ಗೇಟ್ ಅಂತ ಇದೆ. ಈ ಒಂದು ಸ್ಟಾಪಲ್ ಗೇಟ್ ಅನ್ನು ತಾತ್ಕಾಲಿಕವಾಗಿ ಅಳವಡಿಸಲಿಕ್ಕೆ ಈಗಾಗಲೇ tungabhadra ಜಲಾಶಯದ ಅಧಿಕಾರಿಗಳು ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು. ಆ ಸಂಬಂಧಪಟ್ಟಾಗೆ ಈಗಾಗಲೇ ಏನು ಜಿಂದಾಲ್ ಕಂಪನಿಯಿಂದ ಈಗಾಗಲೇ ಒಂದು ಸ್ಟಾಪೆಲ್ ಗೇಟ್ ಬಂದಿರತಕ್ಕಂಥದ್ದು. ಒಟ್ಟು ಇಂಥ 5 ಗೇಟ್ಗಳು ಬರ್ತವೆ. ಇದೀಗ ಮೊದಲನೇದಾಗಿ ಜಿಂದಾಲ್ನಿಂದ ಈ ಒಂದು ಗೇಟ್ ಬಂದಿರತಕ್ಕಂಥದ್ದು. ಅದಾದ ಬಳಿಕ ಏನು ಹೊಸಪೇಟೆಯ ನಾರಾಯಣ ಇಂಜಿನಿಯರಿಂಗ್ ಕೂಡ ಗೇಟ್ಗಳು ಬರ್ತವೆ. ಮತ್ತೊಂದು ಕಡೆ ಕೊಪ್ಪಳ ತಾಲೂಕಿನ ಹೊಸಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಏನು ಹಿಂದೂಸ್ತಾನ್ ಇಂಜಿನಿಯರ್ಸ್ ಇದೆ, ಆಗ ಒಂದು ಹಿಂದೂಸ್ತಾನ್ ಇಂಜಿನಿಯರ್ಸ್ ಇಲ್ಲಿ ಕೂಡ ಈ ಗೇಟ್ ಬರ್ತದೆ. ಈ ಒಂದು ಗೇಟ್ ಏನಿದೆ, ಈ ಒಂದು ಗೇಟು 60 ಅಡಿ ಅಗಲ ಇರ್ತಕ್ಕಂಥದ್ದು, 4 ಅಡಿ ಎತ್ತರ ಇದೆ. ಒಟ್ಟು 20 60 ಏನು ಈ ಒಂದು ಸೈಜ್ ಇದೆ ಈ ಒಂದು ಕ್ರಸ್ಟ್ ಗೇಟ್ ನ ಸೈಜು. ಹೀಗಾಗಿ ಇಂಥ ಒಂದು 5 ಗೇಟ್ಗಳು, ಈ ಒಂದು ಸ್ಟಾಪೆಲ್ ಗೇಟ್ಗಳು ಏನು ಈ ಒಂದು ಕ್ರಸ್ಟ್ ಗೇಟ್ ನ ಒಂದು ನಿರ್ಮಾಣ ಅಂದ್ರೆ ತಾತ್ಕಾಲಿಕವಾಗಿ ನೀರನ್ನ ತಡೆ ಹಿಡಲಿಕ್ಕೆ ಬೇಕಾಗ್ತದೆ. ಈಗ ಮೊದಲನೇದಾಗಿ ಇದೀಗ ಜಿಂದಾಲ್ ಕಾರ್ಖಾನೆಯಿಂದ ಈ ಒಂದು ಗೇಟ್ ಬಂದಿರತಕ್ಕಂಥದ್ದು. ಈ ಒಂದು ಗೇಟ್ ಅನ್ನು ಅಳವಡಿಸಲಿಕ್ಕೆ ಈಗಾಗಲೇ ಕನ್ನಾಯ ನಾಯ್ಡು ಅವರು ಈಗಾಗಲೇ ಒಂದು ಅಲ್ಲೇ ಕ್ರಸ್ಟ್ ಗೇಟ್ ಬಳಿ ಹೋಗಿರ್ತಕ್ಕಂಥದ್ದು. ಈ ಮೂಲಕ ಅಂದ್ರೆ ಏನು ನೀರಿನಲ್ಲೇನೆ ಅವರು ಈ ಒಂದು ಸ್ಟಾಪೆಲ್ ಗೇಟ್ ಗಳನ್ನ ಕೆಳಗಿಳಿಸ್ತಾರೆ. ನೀರನ್ನ ಸಂಗ್ರಹ ಏನಿದೆ, ಈ ಒಂದು ಸಂಗ್ರಹವನ್ನ ಕಡಿಮೆ ಅಂದ್ರೆ ಏನು ಹರಿದು ಹೋಗ್ತಾ ಇದೆ, ಆ ಒಂದು ನೀರನ್ನ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಈ ಒಂದು ಸ್ಟಾಪೆಲ್ ಗೇಟ್ ಗಳನ್ನ ಮಾಡ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಕ್ರೇನ್ಗಳು ಕೂಡ ಇಲ್ಲಿ ಬಂದಿರತಕ್ಕಂಥದ್ದು. ಮತ್ತೊಂದು ಭಾಗದಲ್ಲಿ ವೆಲ್ಡಿಂಗ್ ಅನ್ನ ಮಾಡಬೇಕಾದ್ರೆ ಯಾಕಂದ್ರೆ ನೀರಿನಲ್ಲಿ ಮಾಡ್ಲಿಕ್ಕೆ ಅದು ಅಸಾಧ್ಯ, ಹೀಗಾಗಿ ಆ ಒಂದು ಸಣ್ಣ ಕ್ರೇನ್ ಕೂಡ ಬಂದಿರತಕ್ಕಂಥದ್ದು. ಆ ಒಂದು ಕ್ರೇನ್ ಮೂಲಕ ವೆಲ್ಡಿಂಗ್ ಅನ್ನ ಮಾಡ್ತಕ್ಕಂಥದ್ದು. ಒಟ್ಟು ಈ ಒಂದು 5 ಸ್ಟಾಪಲ್ ಗೇಟ್ಗಳು ಬೇಕಾಗ್ತವೆ. ಮೊದಲನೇದಾಗಿ ಈಗ ಜಿಂದಾಲ್ ಕಾರ್ಖಾನೆಯಿಂದ ಬಂದಿರತಕ್ಕಂಥದ್ದು. ಮೊದಲನೇದಾಗಿ ಒಂದನ್ನ ಇಳಿಸಿದ ಬಳಿಕ ಉಳಿದ 4 ಇಳಿಸ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ಏಕಕಾಲಕ್ಕೆ ಅದನ್ನ ಇಳಿಸ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಹಂತ ಹಂತವಾಗಿ ಅದನ್ನ ಇಳಿಸುವಂತ ಒಂದು ಕಾರ್ಯವನ್ನ ಟಿಬಿ ಬೋರ್ಡ್ನವರು ಮಾಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಒಂದ್ ಕಡೆ tungabhadra ಜಲಾಶಯದಲ್ಲಿ ಈಗಾಗಲೇ ಅಪಾರ ಪ್ರಮಾಣದ ನೀರು ಕೂಡ ಹರಿದು ಹೋಗ್ತಾ ಇದೆ. ಮತ್ತೊಂದು ಕಡೆ ಅಂತಂದ್ರೆ ಈ ಒಂದು ಕ್ರಸ್ಟ್ ಗೇಟ್ ಮೇಲ್ಭಾಗದಲ್ಲಿ ಕಡಿಮೆ ಸ್ಥಳಾವಕಾಶ ಇರತಕ್ಕಂಥ ಹಿನ್ನೆಲೆಯಲ್ಲಿ ದೊಡ್ಡ ದೊಡ್ಡ ಕ್ರೇನ್ಗಳನ್ನು ತೆಗೆದುಕೊಂಡು ಹೋಗೋದು ಕೂಡ ಅಷ್ಟೇ ಸವಾಲಿನ ಕೆಲಸ ಆಗಿರ್ತಕ್ಕಂಥದ್ದು. ಹೀಗಾಗಿ ಏನು 60 ಫೀಟು ಉದ್ದದ ಮತ್ತೊಂದು ಕಡೆ 4 ಫೀಟ್ ಎತ್ತರದ ಏನು ಸ್ಟಾಪೆಲ್ ಗೇಟ್ ಇದೆ, ಆಗಲೇ ಸ್ಟಾಪೆಲ್ ಗೇಟ್ಗಳು ಈಗಾಗಲೇ ಮೊದಲನೇದಾಗಿ ಬಂದಿರತಕ್ಕಂಥದ್ದು. ಇದನ್ನು ಇಳಿಸಿದ ಬಳಿಕ ಇನ್ನುಳಿದ ಸ್ಟಾಪೆಲ್ ಗೇಟ್ಗಳು ಕೂಡ ಈ ಒಂದು tungabhadra ಜಲಾಶಯದ ಹತ್ರ ಬಂದು ಅದನ್ನ ಸ್ಟಾಪೆಲ್ ಗೇಟ್ಗಳನ್ನು ಹಾಕುವಂತ ಒಂದು ಕೆಲಸ ಆಗ್ತದೆ. ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.